Congress ಪಾಳ್ಯದಲ್ಲಿ ನಿಗಮ ಮಂಡಳಿ ಆಯ್ಕೆಯ ಸರ್ಕಸ್ ಕೂಡ ಜೋರಾಗಿದೆ. ಸರ್ಕಾರ ಬಂದು ಕೆಲ ತಿಂಗಳು ಕಳೆದ್ರೂ ಕೂಡ ಇನ್ನೂ ಕಗ್ಗಂಟು ಬಿಡಿಸ್ಕೊಳಕ್ ಆಗ್ತಾ ಇಲ್ಲ. ನಿಗಮ ಮಂಡಳಿಗೆ ಎರಡು ಹಂತದಲ್ಲಿ ಫೈನಲ್ ಪಟ್ಟಿ ತಯಾರಿಯಾಗಿದೆ. ಫೈನಲ್ ಮಾಡಿ ಪಟ್ಟಿಯನ್ನ ತೆಗೆದುಕೊಳ್ಳೋದಕ್ಕೆ ಕೈ ನಾಯಕರು ತೆರಳುತ್ತಿದ್ದಾರೆ ದೆಹಲಿಯತ್ತ. Congress ಸರ್ಕಾರ ಅಧಿಕಾರಕ್ಕೆ ಬಂದು 6 ತಿಂಗಳು ಪೂರೈಸಿದ್ರು ಕೂಡ ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಇನ್ನೂ ಕೂಡ ನೆನೆಗುದಿಗೆ ಬಿದ್ದಿದೆ. ಹಾಗಾಗಿ ಅವರ ಆಯ್ಕೆ ಮಾಡೋದಕ್ಕೆ ಸರ್ಕಸ್ ಮಾಡ್ತಿದ್ದಾರೆ ರಾಜ್ಯ ನಾಯಕರು. ಈಗಾಗಲೇ ಪಟ್ಟಿಯನ್ನ ಕೊಡಿ, ಒಂದಷ್ಟು ಸಂಭಾವ್ಯ ಯಾರ್ಯಾರನ್ನ ಆಯ್ಕೆ ಮಾಡ್ತೀರಾ, ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಪಟ್ಟಿ, ಸಂಭಾವ್ಯ ಪಟ್ಟಿ ಕೊಡಿ ಅಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಸಿ ದೆಹಲಿಯತ್ತ ಹೋಗ್ಬಿಟ್ರು. ಈಗ ಸದ್ಯಕ್ಕೆ ಮಾಡಿರುವಂತ ಸಂಭಾವ್ಯ ಪಟ್ಟಿ ನಿಗಮ ಮಂಡಳಿಗೆ ಎರಡು ಹಂತದಲ್ಲಿ ಪಟ್ಟಿ ತಯಾರಿಯಾಗಿದೆಯಂತೆ. ಆ ಪಟ್ಟಿಯನ್ನ ರಾಜ್ಯದ ನಾಯಕರು ತೆಗೆದುಕೊಂಡು ದೆಹಲಿಯತ್ತ ಪ್ರಯಾಣವನ್ನ ಬಳಸ್ತಾರೆ. ಅಲ್ಲಿ ದೆಹಲಿಯ ವರಿಷ್ಠರೇನಿದ್ದಾರೆ, ಕೈ ಹೈಕಮಾಂಡ್ ಏನಿದೆ, ಇದ್ರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. Congress ಸರ್ಕಾರ ಅಧಿಕಾರಕ್ಕೆ ಬಂದು 6 ತಿಂಗಳಾದ್ರೂ ಕೂಡ ಒಂದಷ್ಟು ಜನ ಶಾಸಕರು ಆಕಾಂಕ್ಷಿಗಳಿದ್ದಾರೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಸಿಗುತ್ತೆ ಅಂತ. ಅದೇ ರೀತಿಯಾಗಿ ಕಾರ್ಯಕರ್ತರು ಕೂಡ ಆಕಾಂಕ್ಷಿಗಳಾಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಕೂಡ ಒಂದಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಯಾರ ಹೆಸರನ್ನ ತೆಗೆದುಕೊಳ್ತಾರೆ, ಯಾರ ಹೆಸರನ್ನ ಬಿಡ್ತಾರೆ, ಅವೆಲ್ಲವೂ ಕೂಡ ಒಂದಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಈಗಾಗಲೇ ಇದರ ಪ್ರಹಸನ ಕಳೆದ 2-3 ತಿಂಗಳಿಂದ ಕೂಡ ನಡೀತಾನೆ ಇದೆ. Congress ಸರ್ಕಾರ ಅಧಿಕಾರಕ್ಕೆ ಬಂದು 6 ತಿಂಗಳಾಯ್ತು, ಆದ್ರೆ ನಿಗಮ ಮಂಡಳಿಯ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಈಗಾಗಲೇ ಸರ್ಕಸ್ ಮಾಡ್ತಿದ್ದಾರೆ. ಹಾಗಾಗಿ ರಾಜ್ಯ Congress ಉಸ್ತುವಾರಿ ಸುರ್ಜೇವಾಲಾ ಜೊತೆ ಸಭೆಯನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗೆ ಸಭೆಯನ್ನ ಮಾಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯದಿಂದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೆರಳ್ತಾರೆ. ಬಹುತೇಕ ತಿಂಗಳಾಂತ್ಯದಲ್ಲಿ ನಿಗಮಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಾಗುತ್ತೆ. ಲೋಕಸಭೆ election ಗೆ ಬೂಸ್ಟ್ ಕೊಡೋದಕ್ಕೆ, ಬೂಸ್ಟರ್ ಎನರ್ಜಿಯನ್ನ ಅವರಿಗೆ ಕೊಡೋದಕ್ಕೆ ಬೂಸ್ಟರ್ ಡೋಸ್ ಹಾಕಿ ಈ ಉಪಾಧ್ಯಕ್ಷ ಹಾಗೂ ಅಧ್ಯಕ್ಷ ಸ್ಥಾನಗಳನ್ನ ಕೊಟ್ಬಿಟ್ರೆ ಒಂದಷ್ಟು ಚೈತನ್ಯ ಸಿಗುತ್ತೆ ಪಕ್ಷಕ್ಕೆ, ಮತ್ತಷ್ಟು ಉತ್ಸಾಹದಿಂದ ಪಕ್ಷಕ್ಕಾಗಿ ದುಡಿತಾರೆ, ಸಂಘಟನೆ ಮಾಡ್ತಾರೆ ಅನ್ನುವಂತ ಕಾರಣಕ್ಕೆ ಈಗಾಗಲೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ವೇಣುಗೋಪಾಲ್ ಅವರು ಕೂಡ, ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವೇಣುಗೋಪಾಲ್, ಸುರ್ಜೇವಾಲಾ ಇವರೆಲ್ಲರೂ ಕೂಡ ಈ ಒಂದು ಪಟ್ಟಿ ಏನಿದೆ ಫೈನಲ್ ಮಾಡ್ತಾರೆ. ಅದಾದ ಬಳಿಕ ರಾಜ್ಯಕ್ಕೆ ಮತ್ತೆ ವಾಪಸ್ ಬರುತ್ತೆ. ಈಗ ರಾಜ್ಯದಲ್ಲಿ ಇರುವಂತಹ ಪಟ್ಟಿಯನ್ನ ತೆಗೆದುಕೊಂಡು ಕೇಂದ್ರಕ್ಕೆ ತೆರಳುತ್ತಾರೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ Congress ನ ನಾಯಕರು. ದೆಹಲಿಯಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಮತ್ಯಾರಾದ್ರೂ ಪ್ರಮುಖರ ಹೆಸರು ಬಿಟ್ಟು ಹೋಗಿದ್ಯಾ ಅಥವಾ ಯಾರ್ದಾದ್ರೂ ಹೆಸರನ್ನ ತೆಗಿಬೇಕಾ, ಇವ್ರ ಬದಲು ಇವರನ್ನ ರೀಪ್ಲೇಸ್ ಮಾಡ್ಬೋದಾ, ಅದೆಲ್ಲದ್ರ ಬಗ್ಗೆ ಚರ್ಚೆ ಆಗುತ್ತೆ.